ಮತ್ತು ಪುರಸಭಾ ಅಧ್ಯಕ್ಷರಾದಂತ ವಸಂತ್ ಕುಮಾರ್ ಅವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಪತ್ರಕರ್ತರ ಲಕ್ಷ ಎಲ್ಲ ಎರಡು ಲಕ್ಷ ನಲವತ್ತು ಲಕ್ಷ ಓಟನ್ನ ಅಸ್ಸಾಂನಲ್ಲಿ ಡಿಲೀಟ್ ಮಾಡಿದ್ದಾರೆ. ವರ್ಷ ಅದನ್ನ ತಂತ್ರಗಳನ್ನ ಮಾಡ್ಕಂತಾನೇ ಬರ್ತಾ ಇದ್ದಾರೆ. ವೋಟ್ ಚೋರು ಗದ್ದಿ ಚೋರು ಅನ್ನೋ ಕಾರ್ಯಕ್ರಮ ಮಾಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರತಕ್ಕಂಥ ನಮ್ಮ ನೆಚ್ಚಿನ ನಾಯಕರು, ಪಕ್ಷದ ಅಧ್ಯಕ್ಷರು ಆದಂತ ಅಂಶುಮಂತ್ ಅವರೇ ಮತ್ತು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳಾದಂಥ ಫರೂಕ್ ಅವರೇ ಮತ್ತು ದಯಾನಂದ್ರವರೇ ಮತ್ತು ಪುರಸಭಾ ಅಧ್ಯಕ್ಷರಾದಂಥ ವಸಂತ್ ಕುಮಾರ್ ಅವರೇ, ಪಟ್ಟಣ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ವರಪ್ರಕಾಶ್ ಅವರೇ ಮತ್ತು ಪುರಸಭೆಯ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಎಲ್ಲ ಸದಸ್ಯರುಗಳೇ ಮತ್ತು ಯುವದ ಮತ್ತು ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರೇ, ಮಹಿಳಾ ಮತ್ತು ಯುವ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ ಮತ್ತು ನಮ್ಮ ಕೆ ಪಿ ಸಿ ಸದಸ್ಯರಾದ ವಿಶ್ವನಾಥ್ ಅವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಪತ್ರಕರ್ತರ ಮಿತ್ರರೇ ಹಾಗೂ ಎಲ್ಲ ನಮ್ಮ ಲಕ್ಕೋಳಿ, ಶಿವನಿ ಕಡೆ ಅಜ್ಜ ಅಪ್ಪರದಿಂದೆಲ್ಲ ಬಂದಿರತಕ್ಕಂಥ ಕಾರ್ಯಕರ್ತರುಗಳೇ, ಬೋಲೋ ಭಾರತ್ ಮಾತಾ ಕಿ, ರಾಹುಲ್ ಗಾಂಧಿ ಅವರಿಗೆ, ಖರ್ಗೆ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ. ಇವತ್ತು ನಿಜವಾಗ್ಲೂ ಕೂಡ ಏನು ಇವತ್ತು ಕಾರ್ಯಕ್ರಮ ಮಾಡ್ತಿದ್ವಿ, ನಿಜವಾಗ್ಲೂ ಕೂಡ ಬಹಳ ಗಂಭೀರವಾದ ಸೀರಿಯಸ್ ಆದ ವಿಚಾರ. ಸುಮ್ಮನೆ ಏನೋ ಮಾಡ್ತಿದ್ದಾರೆ ಅಂತಕ್ಕಂಥ ವಿಚಾರ ಅಲ್ಲ. ಪ್ರತಿಯೊಬ್ಬರು ಕೂಡ ಇದರ ಬಗ್ಗೆ ಯೋಚನೆ ಮಾಡ್ಬೇಕಂತ ವಿಚಾರಗಳು ಇವತ್ತು. ಯಾಕೆ ಅಂತಂದ್ರೆ ಇವತ್ತು ಅಸ್ಸಾಂನಲ್ಲಿ ನಲವತ್ತು ಲಕ್ಷ ಓಟುಗಳನ್ನ ಡಿಲೀಟ್ ಮಾಡಿದ್ದಾರೆ. ನಲವತ್ತು ಒಂದು ಲಕ್ಷ ಇಲ್ಲ, ಎರಡು ಲಕ್ಷ, ನಲವತ್ತು ಲಕ್ಷ ಓಟನ್ನ ಅಸ್ಸಾಂನಲ್ಲಿ ಡಿಲೀಟ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಬೆಂಗಳೂರು ಮಹದೇವಪುರದಲ್ಲೂ ಕೂಡ ಇದೇ ರೀತಿಯಾಗಿ ಒಂದು ಲಕ್ಷ ಓಟ್, ಒಂದು ಕ್ಷೇತ್ರದಲ್ಲಿ ಒಂದು ಲಕ್ಷ ಓಟ್ ಡಿಲೀಟ್ ಮಾಡಿದ್ದಾರೆ ಅಂದ್ರೆ ಅರ್ಥ ಯಾವ ಯಾವ ಓಟ್ ಬರೋದಿಲ್ಲ ಅಂತ ಇರ್ತಾವ ಆ ಓಟ್ ಎಲ್ಲ ಡಿಲೀಟ್ ಮಾಡ್ಕೊಂಡು ಬಂದಿದ್ದಾರೆ. ಮಹದೇವಪುರ ಒಂದು ಕ್ಷೇತ್ರದಲ್ಲಿ ಒಂದು ಲಕ್ಷ ಓಟನ್ನ ಡಿಲೀಟ್ ಮಾಡಿದ್ದಾರೆ. ಇದ್ದವ್ರದ್ದು ಇಲ್ಲಿ ಎಲ್ಲರದು ಡಿಲೀಟ್ ಮಾಡಿದ್ದಾರೆ. ಏನೇನೋ ಕಾರಣಗಳು ಹಾಕಿ ಡಿಲೀಟ್ ಮಾಡಿದ್ದಾರೆ. ಇದರ ಅರ್ಥ ಅವರು ಏನು ನಮ್ಮ ನಮ್ಮ ಪ್ರಜಾತಂತ್ರ ಸಂವಿಧಾನ ಕೊಟ್ಟಿರ್ತಕ್ಕಂಥ ಏನು ಮತ ಚಲಾವಣೆ ಹಕ್ಕುಗಳನ್ನ ಅವರು ಕಿತ್ಕೊಳ್ತಾ ಇದ್ದಾರೆ. ಯಾರು? ಬಿಜೆಪಿಯವರು. ಅವ್ರು ನಿಜವಾಗ್ಲೂ ಕೂಡ ಈ ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದೆ ಅಂದ್ರೆ ತಪ್ಪಾಗ್ಲಾರ್ದು. ಅವರು ಇವತ್ತು ಪ್ರಜಾತಂತ್ರವನ್ನ ಅವರು ನಾಶ ಮಾಡ್ತಾ ಇದ್ದಾರೆ, ಪ್ರಜಾತಂತ್ರವನ್ನು ನಾಶ ಮಾಡ್ತಿದ್ದಾರೆ. ಇವತ್ತು ಏನು ಎಲೆಕ್ಷನ್ ಕಮಿಷನ್ ಇದೆಯಲ್ಲ, ಅದು ಇ ಡಿ ಇರ್ಬೋದು, ಸಿ ಬಿ ಐ ಇರ್ಬೋದು, ಎಲ್ಲದೂ ಕೂಡ ಬಿಜೆ ಒಂದು ನ್ಯಾಯಯುತ ಸಂಸ್ಥೆಗಳು. ಆದ್ರೆ ಅವು ಎಲ್ಲವೂ ಕೂಡ ಬಿಜೆಪಿಯ ಕೈ ಗೊಂಬೆ ಗೊಂಬೆಗಳ ತರ ಕೆಲಸ ಮಾಡ್ತಾ ಇದೆ ಇವತ್ತು. ನಿಜವಾಗ್ಲೂ ಕೂಡ ಇವತ್ತು ನಮಗೆ ಏನು ಸರ್ಕಾರ ಎಷ್ಟು ಇವರೇನು ಬಿಜೆಪಿ ಬರೋದಕ್ಕಿಂತ ಮುಂಚೆ ಮನೆಗೆ ಹದಿನೈದು ಲಕ್ಷ ಓಟ್, ಮನೆಗೆ ಹದಿನೈದು ಲಕ್ಷ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ರು. ಬಿ ಕೇಂದ್ರ ಇದು ಹೊರದೇಶದಲ್ಲಿರ್ತಕ್ಕಂಥ ಕಪ್ಪು ಹಣ ತರ್ತೀವಿ ಅಂತ ಇದ್ರು. ಎಲ್ಲರಿಗೂ ಕೋಟ್ಯಾಂತರ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಿದ್ರು.
ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಿದ್ರು, ಹೇಳ್ಬಾರ್ದನ್ನೇ ಹೇಳಿದ್ರು. ಆ ಇವತ್ತು ಕೆಲಸ ಕೇಳಿದ್ರೆ ಪಕೋಡ ಮಾರು ಅಂತ ಮೋದಿ ಅವರು ಹೇಳ್ತಾರೆ. ಇವತ್ತು ಏನ್ ಚುನಾವಣೆ ಪೂರ್ವದಾಗ ಏನ್ ಬೇಕಾದ್ರೆ ಹೇಳ್ತಾರೆ. ಇವತ್ತು ಅಸ್ಸಾಂ ಚುನಾವಣೆಯಲ್ಲಿ ಅದು ಎಷ್ಟೆಷ್ಟು ದೊಡ್ಡ ಚುನಾವಣೆ ಪೂರ್ವದಾಗ ಲಂಚ ಕೊಟ್ಟಂಗೆ ಕೊಡ್ತಾರೆ ದುಡ್ಡನ್ನ. ಬಿಹಾರ್ ಸರಿ ಅಸ್ಸಾಂ ಬಿಹಾರ್ ಚುನಾವಣೆಯಲ್ಲಿ ದುಡ್ಡನ್ನ ಈಗಾಗಲೇ ಅಡ್ವಾನ್ಸ್ ಆಗಿ ಮಹಿಳೆಯರಿಗೆ ಕೊಡ್ತಕ್ಕಂಥದ್ದು, ಕುಟುಂಬದ ಕೊಡ್ತಕ್ಕಂಥದ್ದು, ಚುನಾವಣೆ ಪೂರ್ವದಲ್ಲಿ ಅಧಿಕೃತವಾಗಿ ಅಧಿಕೃತವಾಗಿ ಆ ಲಂಚ ಕೊಡ್ತಕ್ಕಂಥದ್ದು, ಓಟು ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಯಾರು ಮಾಡಿದ್ದಾರೆ ಅಂದ್ರೆ ಬಿಜೆಪಿ ಸರ್ಕಾರ ಮಾಡಿದೆ. ಅಲ್ಲಲ್ಲ, ಇದು ಮುಂಚೆನೆ ಕೊಡ್ತಾ ಇದ್ರು ಗುರು, ಇದು ಚುನಾವಣೆ ಪೂರ್ವದೇ ಕೊಟ್ಬಿಡೋದು ಇದು, ಆಮೇಲೆಲ್ಲ ರಾಜ್ಯ ಸರ್ಕಾರ ಕೊಡ್ತಾ ಇದಲ್ಲ, ಇದು ಮುಂಚೆನೆ ಅಡ್ವಾನ್ಸ್ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದೆಲ್ಲ ಕೂಡ ನಾವು ಯೋಚನೆ ಮಾಡ್ಬೇಕಾದ ವಿಚಾರ. ಇವತ್ತು ಇವತ್ತು ಬಿಜೆಪಿ ಸರ್ಕಾರ ಯಾರಿಗೆ ಸಹಕಾರ ಮಾಡ್ತಿದೆ ಅಂದ್ರೆ ಅದಾನಿ ಅಂಬಾನಿಯವರಿಗೆ ಮಾಡ್ತಾ ಇದೆ ಹೊರತು ಬಡ ಜನರಿಗೆ, ಕೂಲಿ ಕಾರ್ಮಿಕರಿಗೆ ಸಹಾಯ ಮಾಡ್ತಾ ಇಲ್ಲ. ಅದಾನಿ ಅಂಬಾನಿಯನ್ನು ಲಕ್ಷಾಂತರ ಕೋಟಿ ಕೊಡ್ತಾರೆ, ಚುನಾವಣೆಯನ್ನ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಏನ್ ಹೇಳ್ತಾರೆ ಅವ್ರಿಗೆಲ್ಲ ಬರ್ಕೊಟ್ಟು ಅವರ ಕೈಗೊಂಬೆಯಾಗಿ ನಮ್ಮ ಸರ್ಕಾರ ಮಾಡ್ತಿದೆ. ಇವತ್ತು ನಮಗೇನು ಕೇಂದ್ರ ಯೂರಿಯಾ, ಕೇಂದ್ರ ಸರ್ಕಾರದ ಯೂರಿಯಾ ಗೊಬ್ಬರ ಗೊಬ್ಬರ ಕೊಡ್ತಾ ಇಲ್ಲ, ಪೊಟ್ಯಾಶ್ ಗೊಬ್ಬರ ಕೊಡ್ತಿಲ್ಲ, ಕಾಂಪ್ಲೆಕ್ಸ್ ರೇಟ್ ಜಾಸ್ತಿ ಮಾಡಿದ್ದಾರೆ. ಇದು ರೈತರಿಗೆ ನೇರವಾಗಿ ಹೊಡೆತ ಬಿಡ್ತಕ್ಕಂಥದ್ದು, ತುಂಬಾ ರೇಟ್ ಕೂಡ ಜಾಸ್ತಿ ಮಾಡಿದ್ದಾರೆ. ಅದರಿಂದ ನಾವೆಲ್ಲವೂ ಕೂಡ ನಾವು ಇದನ್ನ ಆ ಖಂಡಿಸ್ಬೇಕಾದ. ಇವತ್ತು ಗವಾಯಿ ಅವರು, ಸಿ ಜೆ ಗವಾಯಿ ಅವರು ಕೂಡ ಒಬ್ಬ ವ್ಯಕ್ತಿ ಚಪ್ಪಲಿ ಹೊಡೆದಿದ್ದಾನೆ. ಅದೇ ಯಾವ್ದಾದ್ರು ಬೇರೆ ಮತದ ಬೇರೆ ಇವ್ಯಾರು ಮಾಡಿದ ಯಾವುದೇ ಗಲಾಟೆ ಇರ್ಬೋದು, ಒಂದು ಸಣ್ಣ ಗಲಾಟೆ ಆಗುತ್ತೆ ಅಂತ ಹೇಳಿ ಅದಕ್ಕೆ ಮುಸ್ಲಿಮ್ಸ್ ಇದ್ರೆ ನೇರವಾಗಿ ಹೇಳ್ಬಿಡ್ತೀನಿ, ಮುಸ್ಲಿಮ್ಸ್ ಇದ್ರೆ ಅದು ದೊಡ್ಡ ಐಪ್ ಮಾಧ್ಯಮದಲ್ಲಿ ಎಲ್ಲರೂ ಕೂಡ ಹೆಚ್ಚು ಕಮ್ಮಿ ಎಲ್ಲ ಅದನ್ನೇನು ಬೆಳಿಗ್ಗೆಯಿಂದ ರಾತ್ರಿ ತೋರಿಸಿದ್ರೆ ಏನೋ ಒಂದು ಸಣ್ಣ ವಿಚಾರ ಆಗಿರುತ್ತೆ. ಅದ್ ನೋಡಿದ್ರೆ ಪರಿಶೀಲಿಸಿ ಶೃಂಗೇರಿಯಲ್ಲಿ ಹಂಗೆ ಮಾಡಿದ್ರು, ಯಾವುದೋ ಒಂದು ಯಾವುದು ಮುಸ್ ಶಂಕರಾಚಾರ್ಯರಿಗೆ ಮಾಡಿದ್ದು ಯಾರು, ಹಿಂದೂಗಳೇ ಮಾಡಿದ್ದು, ಮುಸ್ಲಿಂ ಮಾಡಿದ್ರೆ ಅಂತಂದ್ರು. ಅವೆಲ್ಲ ಚುನಾವಣೆ ಗಿಮಿಕ್ಗಳನ್ನ ಇವರು ಪ್ರತಿ ಸತಿನೂ ಕೂಡ ಧರ್ಮವನ್ನ ಉಪಯೋಗಿಸ್ಕೊಂಡೇ ಗೆಲ್ತಾ ಬಂದಿದೆ ಪ್ರತಿ ಎಲೆಕ್ಷನ್ಗಳಲ್ಲೂ ಕೂಡ. ಅದನ್ನ ಕೂಡ tarikere ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು, ಅದು ಆಗ್ಲಿಲ್ಲ. ನಾವೆಲ್ಲ ಸರ್ಕಾರ ದೇವ್ರ ದಯೆಯಿಂದ ಎಲ್ಲ ತಡೆದು ಯಾವುದೇ ಗಲಾಟೆಗಳು ಗದ್ದಲಗಳು ಆಗ್ಲಿಲ್ಲ. ಪ್ರತಿ ಚುನಾವಣೆಯಲ್ಲೂ ಅವರು ಏನಾದ್ರೂ ಒಂದು ಒಂದು ರಾಮ ಮಂದಿರ ಇಟ್ಕೊಂಡ್ರು ಈ ವರ್ಷ ಈ ಸತಿ. ಅದರಿಂದ ಪುಲ್ವಾಮ ಇದಾಯ್ತು, ಗಲಾಟೆ ಆಯ್ತು, ಮಿಲಿಟರಿ ಸುತ್ತೋದ್ರು, ಪಾಕಿಸ್ತಾನದ ಯುದ್ಧ ಇದು ಮಾಡಿದ್ರು, ಎಲ್ಲ ಒಟ್ಟು ಚುನಾವಣೆಗೆ ಅದನ್ನು ಉಪಯೋಗಿಸ್ಕೊಳ್ತಾರೆ. ಆ ಟೈಮಲ್ಲಿ ಇವೆಲ್ಲ ಅವುಗಳು ಹೆಂಗಾಗ್ತವೆ, ಇವರೇ ಮಾಡ್ತಾರೆ ಅನ್ನೋ ಮಟ್ಟಕ್ಕೆ ನಮಗೆ ಯೋಚನೆ ಆಗಿದೆ. ಅಲ್ಲಲ್ಲ, ಹ ಗಣಪತಿ ಅವರೇ ಕಲ್ಲೊಡ್ಸೋದು, ನಮ್ಮಲ್ಲೂ ಆ ಥರ ಪ್ರಯತ್ನ ನಡೀತಿದೆ, ಆಗ್ಲಿಲ್ಲ. ಬೆಂಗಳೂರು ಆಯ್ತು ಅಧ್ಯಕ್ಷರೇ, ಈ ಮುಸ್ಲಿಂ ಹತ್ರ ಕಲ್ಲು ಹೊಡೆಸಕ್ಕೆ ಎಲ್ಲ ಇದು ಮಾಡಿದ್ರು, ಏನೋ ಪ್ರಯತ್ನಗಳು ಪಟ್ಟರು, ಆಗ್ಲಿಲ್ಲ. ಅವ್ರು ಎಚ್ಚೆತ್ಕೊಂಡ್ರು. ಸುಮ್ಮನೆ ಅವ್ರಿಗೆ ಏನೇನೋ ಐಮಿ ಕೈ ಇದು ಮಾಡೋದು, ಆಸೆ ತೋರಿಸೋದು, ಅಮಿಷ ತೋರಿಸೋದು, ಒಂದು ಕಲ್ಲು ಹೊಡೆದು ನೀನು ಹೋಗ್ಬಿಡಪ್ಪ ನೋಡ್ಕೊಳತ್ತೀನಿ ನಾವು ಅಂತ ನನ್ನ ಮಟ್ಟಕ್ಕೆ ಮಾಡಿ ದೊಡ್ಡ ಗಲಾಟೆ, ಒಂದ್ ಕಲ್ಲು ನೂರು ಕಲ್ಲು ಹೊಡೆಯೋದು, ಇವೆಲ್ಲ ಮಾಡ್ಕೊಂಡು ಎಲ್ಲಾ ಕಡೆನೂ ಕೂಡ ಚುನಾವಣೆ ಪೂರ್ವಗಳಲ್ಲಿ ಈ ಗಲಾಟೆ, ಹಿಂದೂ ಮುಸ್ಲಿಂ ಗಲಾಟೆಯನ್ನ ಮಾಡಿ ಹಿಂದೂ ಬೇರೆ ಮುಸ್ಲಿಂ ಬೇರೆ ಅಂತಕ್ಕಂಥದ್ದನ್ನ ತಂತ್ರಗಳನ್ನ ಮಾಡ್ಕೊಂತಾನೇ ಬರ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಕಡಿವಾಣ ಹಾಕ್ಬೇಕು.
ಇವತ್ತು ಒಂದು ದೇಶ ಅಭಿವೃದ್ಧಿ ಆಗಬೇಕು ಅಂದ್ರೆ ಸರ್ವ ಜನಾಂಗರು ಅಭಿವೃದ್ಧಿ ಆಗಬೇಕು, ಸರ್ವ ಜನಾಂಗದಲ್ಲೂ ಶಾಂತಿ ಇರಬೇಕು, ಆವಾಗ ದೇಶ ಅಭಿವೃದ್ಧಿ ಆಗುತ್ತೆ. ಶ್ರೀನಿವಾಸ ಅಭಿವೃದ್ಧಿ ಒಂದು ಜನಾಂಗದ ಅಭಿವೃದ್ಧಿ ಆಗಿ ಇನ್ನೊಂದು ಜನಾಂಗದ ಅಭಿವೃದ್ಧಿ ಆಗಂದ್ರೆ ದೇಶ ಅಧೋಗತಿಗೆ ಹೋಗುತ್ತೆ. ಇವತ್ತು ದೇಶದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಯಾವ ರಾಜ್ಯದಿದೆ ಅಂದ್ರೆ ಕರ್ನಾಟಕ ರಾಜ್ಯದಿದೆ. ಯಾಕೆ ಪರ್ ಕ್ಯಾಪಿಟಲ್ ಜಾಸ್ತಿ ಆಗಿದೆ? ನಾವು ಕೊಡ್ತಿರ್ತಕ್ಕಂಥ ಪಂಚ ಗ್ಯಾರಂಟಿಯಿಂದ ಮಹಿಳೆಯರಿಗೆ ಈ ಶಕ್ತಿ ಇದು ದುಡ್ಡು ಓಡಾಡ್ತಾ ಇದೆ. ಇವತ್ತು ಮಹಿಳೆಯರು ಕೆಲ್ಸಕ್ಕೆ ಹೋಗೋದು ಕೂಡ ಜಾಸ್ತಿ ಆಗಿದೆ ಅಧ್ಯಕ್ಷರೇ. ಸರ್ವೆ ಪ್ರಕಾರ ಮಹಿಳೆಯರು ಕೆಲ್ಸಕ್ಕೆ ಹೋಗೋದು ಜಾಸ್ತಿ ಆಗಿದೆ. ಯಾಕೆಂದ್ರೆ ಬಸ್ ಚಾರ್ಜ್ ಜಾಸ್ತಿ ಆಗಿ ನಾವು ಕೆಲ್ಸಕ್ಕೆ ಯಾಕೆ ಹೋಗಪ್ಪ ಬೇಡ ಅಂತ ಒಂದು ಮನೆ ಕೆಲಸ ಇರ್ಬೋದು, ಒಂದು ಫ್ಯಾಕ್ಟ್ರಿ ಕೆಲಸ ಇರ್ಬೋದು, ಏನೇ ಕೆಲಸ ಇರ್ಬೋದು, ಫ್ರೀಯಾಗಿ ಹೋಗೋದ್ರಿಂದ ಆ ದುಡ್ಡು ಉಳಿಯುತ್ತೆ. ನಮಗೊಂದು ಹತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಸಿಕ್ಕಿದ್ರೆ ಇಪ್ಪತ್ತು ಸಾವಿರ ಸಿಕ್ಕಿದ್ರೆ ಸಾಕು ಅನ್ನೋ ಮಟ್ಟಕ್ಕಾಗಿದೆ. ಯಾಕೆಂತಂದ್ರೆ ಆ ರೀತಿಯ ಪರಿಸ್ಥಿತಿ ಇವತ್ತು ನಮ್ಮ ಗ್ಯಾರಂಟಿಯಿಂದ ಎಲ್ಲಾ ರೀತಿಯ ಅನುಕೂಲಗಳು ಜನರಿಗೆ ಆಗ್ತಿದೆ. ಅದು ಸಹಿಸಕ್ಕಾಗ್ತಾ ಇಲ್ಲ ಇವತ್ತು. ಅದರಿಂದ ಸುಮಾರು ಐದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಸರ್ಕಾರದಿಂದ ಅವರಿಗೆ ಕೈಗೆ ಸಿಗ್ತಿರತಕ್ಕಂಥದ್ದು ವ್ಯವಸ್ಥೆ ಆಗಿದೆ. ಬೇರೆ ಪೆನ್ಷನ್ ಗಿನ್ಷನ್ ತಗೊಂಡ್ರೆ ಅದು ಹೊರತು ಬಿಟ್ಟು ಇವಾಗ ಸರ್ಕಾರ ಕೊಡ್ತಿರೋದು ಅಕ್ಕಿ ಭಾಗ್ಯ, ಅನ್ನ ಭಾಗ್ಯ ಮತ್ತು ಯುವ ಯುವ ಶಕ್ತಿ ಯೋಜನೆ ಮತ್ತು ಗೃಹಜ್ಯೋತಿ, ಇವೆಲ್ಲದರಿಂದ ಜನರಿಗೆ ಕೈಯಲ್ಲಿ ದುಡ್ಡು ಜಾಸ್ತಿ ಆಗಿ ಅವರ ಇನ್ಕಮ್ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ನಾವು ಇವತ್ತು ಇವತ್ತು ಜನಾದೇಶ ಜನಾದೇಶ ಒಂಥರ ಇದ್ರೆ ಜನಾದೇಶ ಒಂಥರ ಇದ್ರೆ ಅದನ್ನ ಕಗ್ಗೊಲೆ ಮಾಡಿ ಬೇರೆ ದೇ ಬೇರೆ ಜನಾದೇಶನೇ ಬೇರೆ ಬರೋ ರೀತಿಯಲ್ಲಿ ಬಿಜೆಪಿ ಸರ್ಕಾರ ಮಾಡ್ತಿದೆ. ಇದಕ್ಕೆ ನಾವೆಲ್ಲ ದಿಕ್ ಬಿಜೆಪಿ ಸರ್ಕಾರಕ್ಕೆ, ಮೋದಿಯವರ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕು. ಮೋದಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ. ಈಗ ವೋಟ್ ಚೋರಿ ಅಂತೀರಿ, ಗದ್ದಿ ಚೋರಿ, ವೋಟ್ ಚೋರಿ, ವೋಟ್ ಚೋರ್, ವೋಟ್ ಚೋರ್. ಇವತ್ತು ನಾವೆಲ್ಲರೂ ಕೂಡ ಇದೇ ರೀತಿ ಎಲ್ಲ ನಾವು ಪಂಚಾಯಿತಿ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಮಾಡ್ಕೊಂಡು ಬರ್ತಾ ಇದೀವಿ. ಇವತ್ತು ಕೂಡ ಕೆಲವು ಕಡೆ ಈ ಕಾರ್ಯಕ್ರಮಗಳು ನಡೀತಾ ಇದೆ ಅನ್ನೋ ಮಾತನ್ನು ಹೇಳ್ತಾ, ಈಗ ಎಲ್ಲ ತುಂಬಾ ಜನ ನಿಂತು ನಿಂತು ಕಾಲೆಲ್ಲ ನೋವಾಗಿದೆ, ನೋಡ್ತಾ ಇದ್ದೀನಿ. ಅದರಿಂದ ಎಲ್ಲರಿಗೂ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲಿ, ಎಲ್ಲರಿಗೂ ಶುಭ ಹಾರೈಸಿ, ಅಧ್ಯಕ್ಷರು ತುಂಬಾ ದೂರದಿಂದ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಅವ್ರಿಗೆ ವಿಶೇಷವಾಗಿ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.